ಶಿವ ಶಬ್ದ ಸ್ತ್ರೀಲಿಂಗಲ್ಲ, ಪುಲ್ಲಿಂಗಲ್ಲ. ವ್ಯಾಕರಣ ಓದ್ರಿ, ಶಬ್ದ ಉತ್ಪತ್ತಿ ಅಂತಿರುತ್ತೆ, ಧಾತು ಅಂತಿರುತ್ತೆ. ಶಿವ ಶಬ್ದ ಸ್ತ್ರೀಲಿಂಗವಾಚಕಲ್ಲ, ಪುಲ್ಲಿಂಗವಾಚಕಲ್ಲ. ಶಿವ ಶಬ್ದದ ಅರ್ಥ ಶುಭ, ಮಂಗಲ, ಪ್ರಗತಿ, ಬೆಳಗು, ಉತ್ಥಾನ. ಯಾರಪ್ಪನ ಶಬ್ದ ಇದು? ನೀವ್ಯಾಕೆ ಶಿವ ಅಂತೀರಿ? ಶರಣರು ಹೇಳಬಾರ್ದಿತ್ರಿ ಶಿವ ಶಿವ ಅಂದ್. ಯಾಕ ನಮ್ಮ ದಾಡ್ರೇನು ಶರಣರು? ಶರಣರು ಒಂದೊಂದು ಶಬ್ದನ ತೂಗಿ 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 ಇಟ್ಟಿದ್ದಾರೆ, ಸುಮ್ಮನೆ ಇಟ್ಟಿಲ್ಲ. ನಮಗೆ ಗೊತ್ತಿಲ್ಲದೆ ಹುಚ್ಚಕ್ಕೆ ಹುಚ್ಚಾಟಕ್ಕೆ ಒಳಗಾಗಿ ಅದಲ್ಲ, ಅದು ಅವಾಗಿಂದು ಅವ್ರಿಗೆ ತಿಳಿವಳಿಕೆ ಇಲ್ದಾಗ ಬಳಸಿದ್ದು, ತಿಳಿದ ಮೇಲೆ ಬಳಸಿದ್ದು, ಹಿಂಗೆ ಹುಚ್ಚು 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 ತಲೆ ಕತಿ ಹೇಳಿದರು. ಶಿವ ಸಂಗಮ ಸಾಮಾನ್ಯ ಶಬ್ದೇನು? ಕೂಡಲ ಸಂಗಮ ದೇವ ಜಗತ್ತಿನಲ್ಲಿ ಶಬ್ದಕ್ಕೆ ಸಮಬಾರದು, ಸಮತೂಕಕ್ಕೆ ಬರೋದಿಲ್ಲ ಅಂತ ಸಿದ್ದೇಶ್ವರಪ್ಪ ಅವ್ರು ಹೇಳ್ತಾರೆ. ಯಾವುದು ಎಲ್ಲದರಲ್ಲಿ ಕೂಡಿಕೊಂಡಿದೆಯೋ, ಎಲ್ಲದರಲ್ಲಿ ಕೂಡಿಕೊಂಡು ಮರ್ಜಾಗಿ ಬಿಟ್ಟಿದೆಯೋ, ಸಂಗಮ ಬಿಚ್ಚಿ ಬೇರೆ ಮಾಡಿ ತೋರ್ಸ್ಲಕ್ ಬರೋದಿಲ್ವೋ ಅಂಥ ದೇವ ಬೆಳಗು, ಅದಕ್ಕೆ ಕೂಡಲ ಸಂಗಮ ದೇವ. ಅದನ್ನ ಯಾಕೆ ನಮ್ಮ ತಲೆಯಾಗ ಇಲ್ಲಿ ಎಲ್ಲ ಐತದ, ಬಾಗಲಕೋಟೆ ಹತ್ರ ಐತಲ್ಲ, ನಮ್ಮ ತಲೆಯಾಗಿರೋದು ಸಣ್ಣ ಕಸ, ಅದನ್ನೇ ದೊಡ್ಡ ಕಸ ಮಾಡಿ ಹರಿಬಿಟ್ರೆ ಅಲ್ಲದು. BASAVANNA ಶರಣರ ನಾವು, ಬಸವಣ್ಣವ್ರ ಬುದ್ಧಿ ಹೇಳೋಷ್ಟು ದೊಡ್ಡವರ ನಾವು. ಏನು BASAVANNA, ಏನು BASAVANNA, ಎಂಥ ಶಬ್ದ ಆರಿಸಿಟ್ಟಾರ ಅವ್ರು. ಆರಿಸಿಟ್ಟಿದ್ದನ್ನ ನಮ್ಮ ಚನ್ನ BASAVANNA ಅಂದರು ಕೂಡಲ ಚನ್ನ ಸಂಗಮ ದೇವ. ನೀ ಬರೀ ಕೂಡಲ ಸಂಗಮ ದೇವ ಅಂದಿದ್ಯಪ್ಪ BASAVANNA, ಅದರಷ್ಟು ಸುಂದರ ಅದ್ಭುತ ಇನ್ನೊಂದಿಲ್ಲ, ಅದಕ್ಕೆ ನಂದು ಕೂಡಲ ಚನ್ನ ಸಂಗಮ ದೇವ ಅಂದರು. ಹಡಪದ ಅಪ್ಪಣ್ಣ, ಅಪ್ಪಣ್ಣ ಪ್ರಿಯ ಕೂಡಲ ಚನ್ನ ಸಂಗಮ ದೇವ. ಅವರು ಒಬ್ರಿಗೊಬ್ರು ಎಷ್ಟು ಅದ್ಭುತ ಅನುಭವವನ್ನು ಪಡ್ಕೊಂಡ್ರು. ನಾವ್ಯಾರು ಅವ್ರ ಮುಂದೆ, ನಾವ್ಯಾರು? ಅದು ತಿಳುವಳಿಕೆಗೆ ಬರಬೇಕು. ಆದ್ರಿಂದ ಅಲ್ಲಿ ಯಾವ ಶಬ್ದವೂ ಕೆಟ್ಟಕಲ್ಲ. ಶಿವ ಅಂದರೆ ಮಂಗಲ, ಶುಭ, ಸಮಾನ, ಬೆಳ್ಳಂ ಬೆಳಗು, ಪ್ರಕಾಶ, ಉನ್ನತಿ, ಸಮಾನತೆ ಎಲ್ಲವನ್ನೂ ಸಾರ್ತಾ ಇದೆ. ಅದಕ್ಕೆ ಶಿವಾಚಾರ ಅಂದರು. ಶಿವಾಚಾರ ಅಂದ್ರೇನು? ಶಿವಭಕ್ತರಲ್ಲಿ ಕುಲ, ಗೋತ್ರ, ಗುಣ, ಅದು ಆರು ಆರು ಭ್ರಮೆಗಳದು, ಭ್ರಮೆಗಳಂತಾರಲ್ಲ ಅದು ಕುಲ, ಗೋತ್ರ, ಮತ್ತಿನ್ನೇನು ಹೇಳಿದ್ರು, ಜಾತಿ, ವರ್ಣ, ಆಶ್ರಮ, ಇವುಗಳನ್ನು ಅರಸದೆ. ಯಾರಲ್ಲಿ? ಶಿವಭಕ್ತರಲ್ಲಿ. ಯಾರು ಒಳಿತನ್ನೇ ಮಾಡಬೇಕು, ಎಲ್ಲರೂ ಸರ್ವ ಸಮಾನರು, ಸರ್ವರ ಉತ್ಥಾನ ಸಮಾನವಾಗಿ ಸಾಗಬೇಕು ಅನ್ನೋ ಒಂದು ಭಾವಭಕ್ತಿ ಇದೆಯೋ ಅಂಥವರಲ್ಲಿ ಜಾತಿ, ಕುಲ, ಗೋತ್ರ, ವರ್ಣ, ಆಶ್ರಮ, ನಾಮ ಈ ಭ್ರಮೆಗಳನ್ನು ಅರಸಬಾರ್ದು.
ಆರಿಸ್ದಂತೆ ಬದುಕಿದ್ರೆ ಅದು ಶಿವಾಚಾರ. ಶಿವಾಚಾರವೆಂಬುದೊಂದು ಬಾಳ ಬಾಯ ಬಾಯ ಧಾರೆ ನೋಡ. ಗುರು ಮೆಚ್ಚಬೇಕು, ಲಿಂಗ ಮೆಚ್ಚಬೇಕು, ಜಂಗಮ ಮೆಚ್ಚಬೇಕು, ಪ್ರಸಾದ ಮೆಚ್ಚಿ ತನ್ನೊಳಗೆ ಅಚ್ಚೊತ್ತಬೇಕು ಕೂಡಲ ಚನ್ನ ಸಂಗಮ ದೇವ. ಇಲ್ಲಿ ಮ್ಯಾಲಿಂದ ಮೇಲೆ ಚನ್ನಬಸವಣ್ಣ ಗುರು, ಲಿಂಗ, ಜಂಗಮ, ಪ್ರಸಾದ ನಾಲ್ಕು ಶಬ್ದ ಬಳಸ್ತಾರೆ ಎಲ್ಲೋ ಬಹಳಷ್ಟು ವಚನಗಳಲ್ಲಿ. ಇದು ಲಿಂಗಾಯತರಿಗೆ ಗೊತ್ತಿರಬೇಕು. ಲಿಂಗಾಯತರ ಚತುರ್ವಿಧ ಸಾರಾಯ ಸಂಪತ್ತು ಅಂದರೆ ನಾಲ್ಕೇ. ಯಾವುದು? ಗುರು, ಲಿಂಗ, ಜಂಗಮ, ಪ್ರಸಾದ. ಇದರ ಅಂತರಾರ್ಥ, ನಿಜ ಮರ್ಮ, ನಿಜ ರಹಸ್ಯ ಏನಪ್ಪ ಅಂದರೆ ಅರಿವು, ಆಚಾರ, ಅನುಭವ, ಪ್ರಸನ್ನತೆ. ಪರಮಾನಂದದ ಸ್ಥಿತಿ, ಪ್ರಸನ್ನತೆ. ಅರಿವಿದ್ರೆ ಆಚಾರ ಸೊಬಗ, ಆಚಾರ ಇದ್ರೆ ಅನುಭವದ ಬೆಳಕು, ಅನುಭವ ಅಂದರೆ ಪ್ರಸನ್ನತೆ. ಇದು ಚತುರ್ವಿಧ ಸಾರಾಯ ಸಂಪತ್ತು. ನಮ್ಮನೆ ಸಂಪತ್ತು ಏನಾದರೂ ಇದ್ರೆ ಅರಿವು, ಆಚಾರ, ಅನುಭವ, ಪ್ರಸನ್ನತೆ. ಇದು ಚಾರ. ಇದು ಒಪ್ಪಬೇಕು, ನನ್ನ ಅರಿವು ಒಪ್ಕೋಬೇಕು, ನನ್ನ ಆಚರಣೆಗೆ ಒಪ್ಪಬೇಕು, ನನ್ನ ಅನುಭವಕ್ಕೆ ಬೆಳಕಾಗಿರಬೇಕು, ನನಗೆ ಪ್ರಸನ್ನತೆ ಇರಬೇಕು. ಎಲ್ಲರ ಜೀವನದ ಉದ್ದೇಶ ಅಷ್ಟೇ ತಾನೇ. ನಾವು ಏನಕ್ಕೆ ಮಾಡ್ತೀವಲ್ಲ? ಆರಾಮ್ ಇರ್ಬೇಕಂತ. ಆರಾಮಿದೀವೇನು? ಆರಾಮಂತ ಹೊಂಟಿರ್ತಾರೆ. ಆರಾಮದಿರಿ? ಹಾಂ ಆರಾಮದಿರಿ. ಎಲ್ಲ ಹೊಂಟಿರಿ? ಕೋರ್ಟ್ಗೆ. ನೀವು ಆಸ್ಪತ್ರೆಗೆ. ಆರಾಮದೀವಿ. ಎಲ್ಲಿ ಆರಾಮ? ಆರಾಮ ಎಲ್ಲಿರ್ತೀವಿ, ಆನಂದ ಎಲ್ಲಿರ್ತೈತಿ ಅಂದರೆ ಅರಿವಿದ್ದಾಗ, ಆಚಾರ ಇದ್ದಾಗ, ಅನುಭವದ ಬೆಳಕಿದ್ದಾಗ, ಪ್ರಸನ್ನತೆ ಇದ್ದಾಗ. ಇದು ಮೆಚ್ಚಬೇಕು, ಇದು ಮೆಚ್ಚಬೇಕು. ನಮ್ಮ ಅರಿವು, ನಮ್ಮ ಆಚಾರ, ನಮ್ಮ ಅನುಭವಕ್ಕೆ ಒಳಗಾಗುವಂಥ ಪ್ರಸನ್ನತೆಯನ್ನು ಕೊಡತಕ್ಕಂಥ ಕ್ರಿಯೆಯನ್ನು ಮಾಡಬೇಕು. ಶಿವಾಚಾರದ ಘನ ಉದ್ದೇಶ ಅಂದರೆ ಚತುರ್ವಿಧ ಸಾರಾಯಿ ಸಂಪತ್ತನ್ನು ಅನುಭವಿಸ್ತಾ ಸಮಾಜದಲ್ಲಿ ಸಾಮಾಜಿಕ ಸಮತೆಯನ್ನು ಸಾರೋದು. ಸಮಾಜದಲ್ಲೂ ಪ್ರಗತಿ ಆಗಬೇಕಲ್ಲ, ಸರ್ವಸಮಾನತೆಯಿಂದ ಕಂಡ್ಕೊಳ್ಳೋದು. ಉಂಬಲ್ಲಿ ಉಳುವಲ್ಲಿ ಕ್ರಿಯೆಳೆತ್ತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವನರಸುವರು, ಇವರಿಗೆ ನಾನೇ ನೆಂಬೆನಯ್ಯ, ಒಚ್ಚೊಚ್ಚಿ ಭಕ್ತರು ಒಚ್ಚೊಚ್ಚಿ ಭವಿಗಳು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಭಕ್ತಕಾಯ ಮಮಕಾಯ. ಯಾರು ಲಿಂಗ ಭಕ್ತರದಾರೋ ಅವರಲ್ಲಿ ದೇವ ಚೈತನ್ಯ ಇದೆ. ನಾನು ಅವನು ಭಿನ್ನ ಅಲ್ಲ, ಬೇರೆ ಅಲ್ಲ. ಆದ್ದರಿಂದ ಅಲ್ಲಿ ಉಂಬೋದು ಉಡೋದು. ಕೆಲವರು ನಾವು ಅವರು ಎಲ್ಲ ಉಣ್ಣಾಕ ಹತ್ತೀವ್ರಿ. ಈಗ ಒಬ್ರಿಗೊಬ್ರು ಮನ್ಯಾಗ ಹೋಗಿ ಉಂಡು ಬರ್ತೀವಿ. ಉಂಡು ಬರಲ್ಲ, ಚಲೋ ಮಾಡ್ತಾರ ಅವ್ರ ಮನ್ಯಾಗ. ಶ್ರೀಮಂತ್ರದಾರ, ಆವಾಗ ಜಾತಿ ಬರೋದಿಲ್ಲರಿ. ಶ್ರೀಮಂತ್ರದಾರ, ಚಲೋ ಚಲೋ ಐಟಮ್ಸ್ ವೆರೈಟೀಸ್ ಮಾಡಿಸಿರ್ತಾರೆ. ಅಲ್ಲಿ ಹೋಗಿ ಉಂಡು ಬರ್ತೀವಿ. ಪಾಪ ಬಡವ್ರ ಮನ್ಯಾಗಿದ್ರ ಏನ ಏನು ಹೋಗಲ್ವ?
ಉಣ್ಣಕ್ಕೂ ತಾರತಮ್ಯ. ಕೆಲವು ಸಾರಿ ಉಂಡ ಬರ್ಬೋದು. ಉಂಬುವುದು ಉಡುವುದು ಕುಲಾಚಾರ, ಕೊಂಬುವುದು ಕೊಡುವುದು ಕುಲಾಚಾರ ಅಲ್ಲ. ಕೊಂಬುದು ಕೊಡೋದಂದ್ರೆ ಹೆಣ್ಣು ಕೊಟ್ಟು ಹೆಣ್ಣು ತರೋದು ಮಾಡ್ತೀರಿ. ನಮ್ಮ ಪಂಚಮ ಸಾಲ್ಯಾರೇ ಬೇಕು, ನಮಗೆ ಬಣಜಿಗರೇ ಬೇಕು, ನಮಗೆ ಅವರೇ ಬೇಕು, ಅವ್ರಿಗೆ ನಮಗೆ ಹೊಂದೋದು, ನಾವು ಅವರೇ ಇರಬೇಕು. ಏನಾಗವ್ರದಿರಿ ಏನಾಗವ್ರಿದ್ರಿ? ಎಲ್ಲಿ ಲಿಂಗಾಯತರು ನೀವು? ಕೆಲವ್ರು ಹೇಳ್ತಾರೆ ಲಿಂಗಾಯತರ ಮನೆ ಹುಡುಗಿನ ನಮ್ಮ ಹುಡುಗ ಪ್ರೀತಿಸ್ ಮಾಡಿಬಿಟ್ಟಾನ, ಏನು ಮಾಡೋದ್ರಿ? ಹಂಗಾರೆ ನೀವ್ಯಾರು ಅಂತ ಕೇಳಿದೆ ನಾನು. ಏನು ನಾವು ಬ್ಯಾರೆ ರೀ. ಬ್ಯಾರೆ ಅಂದ್ರೇನು? ಯಾರ್ರೀ ಬ್ಯಾರೆ? ನಾವು ಜಂಗಮರು. ಯಾರು ಜಂಗಮಲ್ಲ? ಜಗತ್ತಿನ ಜೀವಿಗಳು ಯಾರು ಚಲನಶೀಲರೋ, ಪ್ರಜ್ಞಾವಂತರೋ, ಅನುಭವ ಅನುಭವಕ್ಕೆ ಒಳಗಾಗಬಲ್ಲರೋ ಅವರೆಲ್ಲರೂ ಜಂಗಮರೇ. ಅದಕ್ಕಿಂತ ಮಿಗಿಲಾಗಿ ಜನನ ಗಮನ ಮರಣ ಶೂನ್ಯವಾದ ಪೂರ್ಣ ಸತ್ವವನ್ನು ಒಳಗೊಂಡ ಚೈತನ್ಯ ಇರೋರೆಲ್ಲ ಜಂಗಮರೇ. ನಾವು ಜಂಗಮರೇ. ನೀವು ಯಾರ ಪೈಕಿ ಅಂತ ಕೇಳಿದ್ರೆ ನಾವು ಜಂಗಮರೇ ಅನ್ನೋದು ನಾವು. ನೀವ್ಯಾರ ಪೈಕಿ ಅಂದರೆ ನಾವು ಇವರು ಅಂದರೆ ಹಂಗಾರೆ ನೀವು ಜಂಗಮರಲ್ಲ. ಎಲ್ಲ ಇಡೀ ಜಗತ್ತಿನ ಜೀವರಾಶಿ ಎಲ್ಲ ಜಂಗಮ ಚೈತನ್ಯ. ಹತ್ತತ್ತು ಇಪ್ಪತ್ತು ಇಪ್ಪತ್ತು ವರ್ಷ ಶಿವನ ಬೇಳು ಭವ ಕೇಳಿದ್ರು ಒಮ್ಮೊಮ್ಮೆ ಯಾರೋ ಹಿರಿಯರು ಭಯ ಹುಟ್ಟಿಸ್ಬಿಡ್ತಾರೆ, ಮಾಡ ಮಾಡ್ತಾರೆ. ಏನು ಮಾಡೋದು? ಅರಿವು ತಲೆಯೊಳಗೆ ಹೋಗೋದೇ ಇಲ್ಲ, ಹೃದಯಕ್ಕೆ ಮುಟ್ಟೋದೇ ಇಲ್ಲ, ಮಾಡೋದೇ ಮಾಡೋದು. ಅದಕ್ಕೆ ಚನ್ನಬಸವಣ್ಣವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ವೀರಭದ್ರ ನಂದಿ ಮಲ್ಲಿಕಾರ್ಜುನನೆಂಬ ದೈವಗಳಿಗೆ ನಮ್ಮ ಕುಲ ದೈವಗಳೆಂದು ಮನೆಗಳ ದೈವಗಳೆಂದು ಹೇಳುವವರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪ್ರಸಾದವಿಲ್ಲ, ಪಾದೋದಕವಿಲ್ಲ, ಕೂಡಲ ಚನ್ನ ಸಂಗಮ ದೇವ. ನಾನು ಹೇಳಿದ್ದಲ್ಲ, ಚನ್ನಬಸವಣ್ಣ. ಭಾಳ ಮಂದಿ ಲಿಂಗಾಯತರ್ಗ ನಾವು ವೀರಭದ್ರನ ಮಕ್ಕಳ್ರಿ. ಯಾವ ಮಕ್ಕಳ? ವೀರಭದ್ರ. ಯಾರಿಗೆ ಹುಟ್ಟಿದ ವೀರಭದ್ರ? ಕತೆ ಕೇಳಿದ್ರೆ ಆ ಪುರಾಣದ ಕತೆ ಅದು ಯಾವ ಬರೀತಾವೋ ಏನೋ, ಎಲ್ಲ ದೊಡ್ಡ ಮರಿಗೆ ಸೇರಿದಂಗೆ. ಎಲ್ಲೆಲ್ಲಿದೋ ಚಾನಲ್ಗಳು ಎಲ್ಲ ಊರ್ದು ಮರಿ ನೀರೆಲ್ಲ ದೊಡ್ಡ ಮರಿ ಅಂತಿರ್ತಾವೆ ನೋಡ್ರಿ. ಹಂಗೆ ಪುರಾಣ ಅಂದರೆ ಒಂದು ದೊಡ್ಡ ಮೋರಿ ಇದ್ದಂಗೆ. ಯಾವ್ಯಾವುದೋ ಕತೆಗಳು ಎಲ್ಲಿದೋ ಎಲ್ಲಿಗೋ ಜಾಯಿಂಟ್, ಯಾವುದೋ ಜಮಾನಕ್ಕೆ ಜಾಯಿಂಟ್ ಮಾಡಿ ಅದನ್ನು ಸುರಿಸಿ ಆ ಕತೆ ಹೇಳಿ ಭಯ ಹುಟ್ಟಿಸಿ ನಿಮ್ಮನೆ ದೇವರಿದು ನಡೀಲಿಲ್ಲ. ಮುಂಜಾನೆ ಎಲ್ಲ ದೂರದರ್ಶನದಲ್ಲಿ ಒಂದು ದೂರದರ್ಶನ ಇರ್ತೈತೆ, ಕುಂತ ಹೇಳ್ತಿರ್ತಾರೆ ನಿಮ್ಮನೆ ದೇವ್ರು ನಡ್ಕೊಳ್ರಿ, ಅಲ್ಲಿಗೆ ಅಲ್ಲೈತಲ್ಲ ಆ ಹನುಮಪ್ಪನ ನಡ್ಕೊಳ್ರಿ, ಇಲ್ಲೈತಲ್ಲ ಈ ತಿಮ್ಮಪ್ಪನ ನಡ್ಕೊಳ್ರಿ, ಎಲ್ಲಿ ನಡ್ಕೊಂಡ್ರೇನು? ಈಗ ಹೋಗ್ಯಾರ ನೋಡ್ರಿ ತಿಮ್ಮಪ್ಪನ ಹತ್ರ, ಮೂರು ನಮನೆ ಹಾಕಿ ಕಳಿಸ್ಬೇಕು ಅಷ್ಟೇ.
ಏನು ಅರ್ಥ, ಏನು ಕತೆ, ಎಷ್ಟು ತಾಕತ್ತಿರಬೇಕು ಚನ್ನಬಸವಣ್ಣಗ. ವೀರಭದ್ರ ನಂದಿ BASAVANNA. BASAVANNA ಅಂದ್ರೆ ಈ BASAVANNA ಅಲ್ರಿ, ಭಾಳ ಮಂದಿ ಲಿಂಗಾಯತರಿಗೆ ಕರಿ ಬಸವ, ಹೊಳೆ ಬಸವ, ಸಿರಿ ಬಸವ, ಊರು ಬಸವ, ಆ ಬಸವ, ಯಾವ್ಯಾವುದು. ನೀನೇ ಬಸವ, ನೀ ಬಸವದಿ, ನಿನ್ನೊಳಗೆ ಬಸವ ಶಕ್ತಿ ಇದೆ. ಯಾರು ನಮ್ಮ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗೆ ಪ್ರೇರೇಪಕವಾಗಿದೆಯೋ ಅದು ಬಸವ ಶಕ್ತಿ, ಬಸವ ಶಕ್ತಿ, ಬಸವ ಶಕ್ತಿ. ಅದನ್ನು ಬಿಟ್ಟು ಮನೆ ದೇವ ಅಂತ ಹೋಗ್ತಿರ್ರೆ ನಿನ್ನ ಮೇಲೆ. ಇಲ್ಲಿ ಬಂದಿರೋರಾದ್ರೂ ಬಿಡ್ರಿ, ಕೈ ಮುಗಿದು ಕೇಳ್ಕೋತೀವಿ, ಮಾಡೋದು ಬಿಡ್ರಿ. ಒಂದು ಬೆಳ್ಳಿ ಮೂರ್ತಿ ಮಾಡಿಡೋ ತನಕ ಸಮಾಧಾನವೇ ಇಲ್ಲ. ಸಿಡಿ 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 ಸಿಡಿ. ಒಬ್ಬರ ಮನೆಯಲ್ಲಿ ಹೆಣ್ಮಗಳು ಶಾಣ್ಯರಿರ್ತಾಳೆ, ಕೆಲವ್ರ ಮನೆಯಲ್ಲಿ ಗಂಡು ಮಕ್ಕಳು ಶಾಣ್ಯರಿರ್ತಾರೆ. ಒಬ್ರಿಗೊಬ್ರು ಹೊಂದೋದೇ ಇಲ್ಲ ಇವರು. ಅವ್ರು ಹೇಳಿದ ಮಾತು ಇವ್ರು ಕೇಳೋದಿಲ್ಲ, ಇವ್ರು ಹೇಳಿದ ಮಾತು ಅವ್ರು ಕೇಳೋದಿಲ್ಲ. ನಿಂಗೆ ತಿಳಿಯಲ್ಲ ಸುಮ್ಮನೆರು, ನಾನು ಗಂಡದೀನಿ, ನಾ ಹೇಳ್ದಂಗೆ ಕೇಳು ಅಂತ ಕೆಲವರು ಹೇಳಿ ಮಾಡಿಸ್ತಿರ್ತಾರೆ. ಯಾರು ಯಾರೇ ಮಾಡಿಸೋದು? ಮಾಡಿಸ್ತೀರಿ? ಇನ್ಮೇಲೆ ಮಾಡಿಸಿರು ನೋಡಿ ಚನ್ನಬಸವಣ್ಣನ ಮೇಲೆ ಆಣಿ. ಕೆಲವರು ಹೆಣ್ಮಕ್ಳು ಪಾಪ ಮಾಡಲ್ಲ ಅಂದರು ಇವ್ರು ಮಾಡಿಸ್ತಿರ್ತಾರೆ. ಕೆಲವರು ಗಂಡು ಮಕ್ಕಳು ತಿಳ್ಕೊಂಡಿರ್ತಾರೆ, ಭಾಳಷ್ಟು ಎಲ್ಲ ಕಡೆ ಓಡಾಡಿ ಮನೆಗೆ ಬಂದು ಹೇಳ್ತಿರ್ತಾರೆ, ಬ್ಯಾಡ ಅದೆಲ್ಲ ಮಾಡೋದು ಬೇಡ, ಸುಮ್ಮನಿರು, ಯಾರಿಗಾರು ಬಡವ್ರಿಗೆ ಫೀಸ್ ಕಟ್ಟಿಬಿಡೋಣ, ಯಾರಿಗಾರು ಎಜುಕೇಷನ್ ತೊಂದರೆ ಒಂದು ಸಹಾಯ ಮಾಡೋಣ, ರೋಗಿಗಳಿಗೆ ಸಹಾಯ ಮಾಡೋಣ, ಅದು ಒಳ್ಳೆಯದೇ ಕೆಲಸ, ಅದು ದೇವ ಕಾರ್ಯ ಆಕತ್ತೆ ಅಂತ ಹೇಳಿದ್ರೆ ಹ್ಞೂ ಹ್ಞೂ ಅವ್ರು ಬ್ಯಾರೇನೇ ಮಾಡ್ತಿರ್ತಾರೆ. ಅದಕ್ಕೆ ಕೆಲವು ಗಂಡು ಮಕ್ಳು ಹೇಳ್ತಾರೆ, ನಾನು ಹೇಳೇ ಹೇಳಿ ಹೇಳಿ ಸಾಕಾದೆ ರೀ ಅವರೇ, ಅವ್ರಿಗೆ ಕೇಳೋದಿಲ್ಲ ಮನ್ಯಾಗ. ನಾವೊಬ್ರಿಗೆ ಹೇಳಿ ಕಳಿಸ್ದೆ ಮೊನ್ನೆ ಮೊನ್ನೆ, ಬ್ಯಾಡ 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 ಅಂದ್ರೆ ನಿಮ್ಮ ಹತ್ರ ಬಂದ ಬರ್ತಾರ್ರಿ, ಬ್ಯಾಡ ಬ್ಯಾಡ ಅಂದ್ರೆ ಮಾಡೇ ಮಾಡ್ತಾರೆ, ಏನು ಮಾಡೋದು? ನಾ ಅಂದೆ ನೀವು ಸ್ಟ್ರೈಕ್ ಮಾಡಿರಿ, ಗಣಾಚಾರ ಮಾಡಿರಿ, ನೀನು ಇದು ಮಾಡ್ತೀನಿ ಅಂದರೆ ನಾನು ಹತ್ತು ದಿನ ನಿನ್ನ ಜೋಡಿ ಮಾತಾಡೋಂಗಿಲ್ಲ, ನೀ ಮಾಡಿದ ಅಡುಗೆ ಉಣ್ಣಂಗಿಲ್ಲ, ಉಪವಾಸ ಇರ್ತೀನಿ, ಇದು ಬಿಟ್ಟು ಅಂದರೆ ನಾನು ಮಾಡ್ತೀನಿ ಅಂತ ಯಾರು ಸ್ಟ್ರೈಕ್ ಮಾಡ್ಬೇಕ್ರಿ? ಯಾರು ಮಾಡಬೇಕು? ಅಗ್ನಿ ಮಾಡ್ಬೇಕು ಬೇಡ? ಅಗ್ನಿ ಅಂದರೆ ಹೊಡೆದು ಬಡ್ದು ಅನ್ನೋದಲ್ಲ, ಉಪವಾಸ ನಿಮ್ಮ ಮೇಲೆ ಉಣ್ಲಾರ್ದ ಮಾತಾಡ್ಲಾರ್ದ, ನೀ ಹಿಂಗೆ ಮಾಡಿದೆ ನಾ ಮಾಡೋದಿಲ್ಲ ನೋಡು ಅಂತ ಹೇಳಿದರೆ ಒಂದು ರಮೇಶ್ ಹೇಳ್ರಿ, ತಿಳಿಸಿ ಹೇಳ್ರಿ, ಕಡೆಗೆ ಸತ್ಯಾಗ್ರಹ ಮಾಡ್ರಿ, ಮಾಡೋದನ್ನು ಬಿಡಿಸ್ರಿ. ಗಂಡು ಮಕ್ಕಳು ಹಂಗಿದ್ದಾಗ ಹೆಣ್ಮಕ್ಳು ಹೇಳ್ರಿ, ನಿಮ್ಗೆ ಅಡುಗೆ ಮಾಡಿ ನೀಡೋದಿಲ್ಲ ನಾ, ನೀವು ಹೋಟ್ಲಲ್ಲೇ ಉಣ್ಣೋಗ್ರಿ ಅಂತ ಹೇಳ್ರಿ. ಎಷ್ಟು ದಿನ ಉಣ್ತಾರ? ಎಷ್ಟು ದಿನ ಉಣ್ತಾರ?
ನಾ ಮಾಡೋದಿಲ್ಲ ಅಂದರೆ ಮಾಡೋದಿಲ್ಲ. ಒಳ್ಳೆ ಮೊದಲು ತಿಳಿಸಿ ಹೇಳ್ರಿ, ಹಿಂಗಲ್ಲ ಹಿಂಗೆ ಮಾಡೋಣ. ಇನ್ನು ಇಲ್ಲಿ ನೋಡ್ರಿ, ಸಂಸಾರ ಅಂದರೆ ವಾದ ವಿವಾದ ಅಲ್ಲ, ಅದು ಸತ್ಯ ಸಂವಾದ ಇರಬೇಕು. ಸಹಯೋಗ, ಸಹಬಾಳ್ವೆ, ಸಹಚಿಂತನೆ ಇದ್ದರೆ ಸಂಸಾರ ಸುಂದರ ಇರ್ತೈತಿ. ಆಜ್ಞೆ ಒಬ್ರಿಗೊಬ್ರು ಆಜ್ಞೆ ಮಾಡಬಾರ್ದು. ಆಜ್ಞೆ ಮಾಡೋದು ಜಾಸ್ತಿ ಯಾರು ನೋಡ್ರಿ, ನಾ ಹೇಳ್ತಿಲ್ಲ, ಹೆಣ್ಮಕ್ಳು ಹೇಳಕತ್ತಾರ. ಆಜ್ಞೆ ಮಾಡೋರು ಯಾರು? ಗಂಡಸ್ರೇ. ನೀವು ಹೇಳೋದೇನು ನಾನು ಹೇಳೋದೇನು ಚನ್ನಬಸವಣ್ಣ ಹೇಳ್ತಾರೆ, ಕೇಳ್ರಿ. ಕೆಲವ್ರು ಹೇಳ್ತಿರ್ತಾರೆ, ನಮ್ಮ ಹೆಂಡತಿ ಮಕ್ಕಳು ಅಲ್ಲಿ ಹೋಗ್ಕಾರಿ, ನಾ ಏನು ಹೋಗುದಿಲ್ಲ ಅಂತ. ಅಂಥವ್ರಿಗೆ ಚನ್ನಬಸವಣ್ಣ ಹೇಳ್ತಾರೆ, ಹೆಂಡರು ಮಕ್ಕಳಿಗೆ ಕುಲದೈವ ಮನೆದೈವ, ಎನಗೆ ಮನೆದೈವ ಕುಲದೈವವಿಲ್ಲೆಂಬ ಭಂಡನ ಭಕ್ತಿಯ ಯುಕ್ತಿಯ ನುಡಿಯ ಪರಿಯ ಕೇಳ. ಆ ಯುಕ್ತಿ ಶೂನ್ಯಂಗೆ ಮುಂದೆ ದೃಷ್ಟವ ಹೇಳಿಹೇ, ಆ ಯುಕ್ತಿ ಶೂನ್ಯಂಗೆ ಮುಂದೆ ದೃಷ್ಟವ ಹೇಳಿಹೇ ಕೇಳಿರೆ, ತನ್ನ ಹೆಂಡತಿ ಮತ್ತೊಬ್ಬನ ಮೆಚ್ಚಿಕೊಂಡು ಹೋಗುತ್ತಿರೆ, ಹೋದರೆ ಹೋಗಲಿ ಎಂದು ಸೈರಿಸಬಲ್ಲಡೆ ತಾನವರಳವಲ್ಲ. ಅಕಟಕಟ ಅಕಟಕಟ ಲೌಕಿಕಕ್ಕೆ ಆಜ್ಞೆ ಉಂಟು, ಪಾರಮಾರ್ಥಕ್ಕೆ ಆಜ್ಞೆ ಇಲ್ಲವೇ? ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಭಕ್ತನಾಗಿ ಭವಿಯ ಬೆರೆಸುವ ಅನಾಚಾರಿಯ ಮುಖವ ನೋಡಲಾಗದು. ಒಂದು ಮನೆಯಲ್ಲಿ ಭವಿ ಭಕ್ತಿ ಕೂಡಿ ಭಕ್ತ ಕೂಡಿ ಸಂಸಾರ ಮಾಡಬಾರ್ದು. ಭಕ್ತ ಅಂದ್ರೇನು? ತನ್ನನ್ನು ತಾನು ನೆರೆ ನಂಬಿದವನೇ ಭಕ್ತ, ತನ್ನ ಅರಿವಿನಲ್ಲಿ ತಾನು ರಮಿಸುವವನೇ ಭಕ್ತ, ತನ್ನ ಅರಿವಿನ ಬೆಳಗಿನಲ್ಲಿ ಬೆಳಗುವವನೇ ಭಕ್ತ. ಭವಿ ಅಂದ್ರೇನು? ಎಲ್ಲೆಲ್ಲೋ ತಿರುಗಾಡ್ತಾ ಏನೇನೋ ಮಾಡ್ತಾ ಏನೇನೋ ಅನಾಚಾರ ದುರಾಚಾರಕ್ಕೊಳಗೆ ಅನಾಚಾರ. ಅದಕ್ಕೆ ಯಾರು ಭವಿ ಭಕ್ತರು ಕೂಡಿ ಬದುಕ್ತಾರ ಅವರು ಅನಾಚಾರಿ ಅಂತಾರೆ. ಅದಕ್ಕೊಂದು ಉದಾಹರಣೆ ಚೆನ್ನಾಗಿ ಕೊಟ್ಟರು. ನಾವು ಹೇಳೇ ಹೇಳಿದ್ವಿ, ನಮ್ಮ ಹೆಂಡತಿ ಮಕ್ಕಳು ಕೇಳಲಿಲ್ರಿ ಕೇಳಲಿಲ್ರಿ ಹಂಗಾರ ಚನ್ನಬಸವಣ್ಣ ಹೇಳ್ತಾರೆ, ಹಂಗಾರ ಒಂದು ಮಾತು ಹೇಳ್ತೀನಪ್ಪ, ನಿನ್ನ ಹೆಂಡ್ತಿ ಯಾರನ್ನೋ ನೋಡಿ ಮೆಚ್ಕೊಂಡು ಹೋಗ್ತಾ ಇದ್ರ ಏನು ಮಾಡ್ತೀಯ? ಸ್ವಲ್ಪ ಬಾಗ್ಲಲ್ಲಿ ಜಾಸ್ತಿ ಹೊತ್ತು ನಿಂತ್ರೆ ಯಾಕಲ್ಲಿ ನಿಲ್ತಿ, ಅಲ್ಲಿ ಏನು ನೋಡ್ತಿ, ಅದ್ಯಾಕೆ ಮಾಡ್ತಿ, ನಡಿ ಒಳಗೆ ಅನ್ನೋದಿಲ್ಲ. ಎಲ್ಲಂತೀರಿ ನಡಿ ಒಳಗೆ, ಇಲ್ಯಾಕೆ ಅನ್ನೋದಿಲ್ಲ, ನಡಿ ಒಳಗೆ, ಅಲ್ಯಾಕೆ ಹೋಗ್ತಿ, ಅದ್ಯಾಕೆ ಮಾಡ್ತಿ, ಅಲ್ಯಾಕೆ ನಿಲ್ತಿ, ಅದ್ಯಾಕೆ ಕೈ ಮುಗಿತಿ, ನಡಿ ಒಳಗ ಅನ್ನಕ್ಕೆ ಬರುದಿಲ್ಲ. ಅನ್ಬೇಕ್ರಿ. ಅಂದ್ರೆ ಗಂಡಸ. ಹಿಂಗಂದ್ರೆ ಲಿಂಗಾಯತ ಧರ್ಮ ಉಳಿತೈತಿ, ಹಿಂಗಂದ್ರೆ ಲಿಂಗಾಯತ ಧರ್ಮದ ಆಚಾರ ಅನುಭವಕ್ಕೆ ಬರ್ತೈತಿ. ಹೆಂಗ ತಾಕತ್ತಿದ್ರೆ ಮಾತ್ರ, ಇದು ತಾಕತ್ತುವಾನಿಗೆ ಧರ್ಮ ಇರೋದು. ಆದ್ರಿಂದ ಈ ತಾಕತ್ತು ತೋರಿಸ್ರಿ, ನಿಮ್ಮ ತಾಕತ್ತದು ಲಿಂಗ ತಾಕತ್ತು, ಆ ಚೈತನ್ಯದ ತಾಕತ್ತು. ಹಂಗೆ ಹೇಳು, ಹಾಗೆ ಹೇಳಿ ಆದರೂ ಅವರನ್ನು ನಿನ್ನಂತೆ ಮಾಡಿಕೋ. ಇಬ್ಬರು ಒಂದಾಗಿ ಚೆಂದಾಗಿ ಒಳಗೆ ತಿಳಿದು ಹೊರಗೆ ಮರೆದು ಆನಂದವಾಗಿ ಬದುಕು ಕಲೆ ಬಿಟ್ಟು ಇದ್ಯಾಕತ್ತ ಹೈರಾಣಾಕ್ಕಿರಿ? ಅವರೊಂದು ಗುಡಿಗೆ ಹೋಗೋದು, ಇವರೊಂದು ಗುಡಿಗೆ ಹೋಗೋದು, ಅವರೆಲ್ಲ ಹೊಂಟ್ರು ಅಂತ ಇವರು ಬಂದು ಬಾಗಲಾಗ ಬಂದು ಏನೋ ಕೊಟ್ಟು ಬಿಡೋದು. ಅಯ್ಯೋ ಅಯ್ಯೋ ಅದನ್ನು ಕುತ್ತಿಗೆ ಕಟ್ಕೊಂಡೆ, ಕೈ ಕಟ್ಕೊಂಡೆ, ಅದಕ್ಕೆ ಕಟ್ಕೊಂಡೆ, ಇಲ್ಲಿಗೆ ಕಟ್ಕೊಂಡೆ, ದಾರ ಕಟ್ಕೊಂಡೆ. ಅದಕ್ಕೂ ಚನ್ನಬಸವಣ್ಣ ಹೇಳ್ತಾರೆ. ಇದೆಲ್ಲ ಸುಮ್ಮನೆ ಅಲ್ರಿ, ವಚನ ತಿಳಿದ್ರೆ ಮಾತ್ರ ನಮಗೆ ತಾಕತ್ತು ಬರ್ತೈತೆ. ಅದಕ್ಕೆ ಚನ್ನಬಸವಣ್ಣವ್ರು ಹೇಳ್ತಾರೆ, ಲಿಂಗವನ್ನು ಬಿಟ್ಟು ಅನ್ಯ ವಸ್ತು ಧರಿಸಿದರೂ ಲಿಂಗಾಚಾರವಲ್ಲ. ಲಿಂಗನ ಬಿಟ್ಟು ಅನ್ಯ ವಸ್ತು ಧರಿಸಿದ್ರು. ಇಳಕಲ್ಲಪ್ಪ ಅವ್ರ ಮಠಕ್ಕೆ ಯಾರಾದರೂ ಹೋದರೆ ಅವರು ಚೆಕ್ ಮಾಡ್ತಾ ಇದ್ರು, ಎದೆ ಮುಟ್ಟಿ ನೋಡೋದು, ಕೈಗೆ ದಾರ ಪಾರ ಏನಾರು ಕಟ್ಕೊಂಡಿದ್ರೆ, ಏ ತಾರಪ್ಪ ಆ ಕತ್ರಿ ತಗೊಂಬ ಅಂತಿದ್ರು ಮೊದಲು. ತಾಯ್ತ ಹಾಕೊಳ್ಳೋದು, ಉಂಗುರ ಹಾಕೊಳ್ಳೋದು, ದಾರ ಕಟ್ಕೊಳ್ಳೋದು. ಈಗೆಲ್ಲ ದಾರ ಕಟ್ಕೊಳ್ಳೋ ಮಂದಿ ಭಾಳ ಆಗ್ಯಾರ. ದಾರ ಕಟ್ಕೊಳ್ಳೋದಿಲ್ಲ, ಭಾಳ ದಾರ ಕಟ್ಕೊಳಕತ್ತಾರೆ, ಎಲ್ಲೆಲ್ಲೋ ದಾರ. ಸೂತ್ರವೇ ಇಲ್ಲ, ಸತ್ಯದ ಸೂತ್ರವೇ ಇಲ್ಲ. ಆದ್ರಿಂದ ದಾರ ಕಟ್ಕೊಳ್ಳೋದು. ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಭಕ್ತನಾಗಲಿ ಜಂಗಮವಾಗಲಿ ತನ್ನಂಗದ ಮೇಲೆ ಅನ್ಯ ಮಣಿಮಾಲೆ, ನಂದಿ, ಉಂಗುರ, ನಾಗಮಂಡಲ ಮೊದಲಾದ ಭವಿ ಶೈವದ ಮುದ್ರೆಗಳ ಧರಿಸಲಾಗದು. ಭೂತೇಶನೆಂಬ ಲಿಂಗವನ್ನರ್ಚಿಸಿ ಪ್ರಸಾದವ ಕೊಂಬೆನೆಂಬ ದ್ರೋಹಿಗಳ ಕುಂಬಿ ಪಾಕ ನರಕದ ಲಿಕ್ಕುವ ಕೂಡಲ ಚನ್ನ ಸಂಗಮ ದೇವ ಸಾಕ್ಷಿಯಾಗಿ. ಯಾರ್ಯಾರು ಯಾವ್ಯಾವ ಮಣಿ ಹಾಕೊಂಡಿರಿ ತೆಗಿರಿ, ಯಾರ್ಯಾರೋ ಏನೇನೋ ಕೊಟ್ಟಿರ್ತಾರ, ಹುಚ್ಚುಚ್ಚುಗತೆ. ಆ ನಾಗದ ಉಂಗುರ ಹಾಕ್ಕೊಳ್ಳೋದು, ಅದನ್ನು ಹಾಕ್ಕೊಳ್ಳೋದು, ಇದನ್ನು ಹಾಕ್ಕೊಳ್ಳೋದು, ಯಾವ ಉಂಗುರ, ಯಾವ ಮಣಿಮಾಲೆ, ಯಾವ ದಾರ ಏನು ಮಾಡಲ್ಲ. ಅದು ಹಾಕೊಂಡ್ರೆ ಇನ್ನೂ ತಳಮಳ. ಅದ್ರ ಬದಲು ಯಾಕೆ ಏನು ಹಾಕೋಬೇಡ, ನೀ ಹಾಕೊಳ್ಳೋದು ಏನೂ ಬೇಕಾಗಿಲ್ಲ, ನೀನು ಒಳಗದೆ ಒಳಗದೆ ಸತ್ಯ, ಅದನ್ನು ಹೊರಗೆ ತಿಳ್ಕೊ, ಹೊರಗೆ ಆಚರಣೆ ಮುಖಾಂತರ ತಿಳ್ಕೊತಾ ಹೋಗು ಅಂತೇಳಿ ನಿಖರವಾಗಿ ಹೇಳ್ತಾ ಇರತಕ್ಕಂಥ ಈ ಒಂದು ಲಿಂಗಾಚಾರದಲ್ಲಿ ಸೂತಕ ಪಾತಕವನ್ನು ಶರಣರು ಹೇಳೋದಿಲ್ಲ. ಲಿಂಗವಂತ ಸದಾ ಶುಚಿ, ಸೂತಕ ಇಲ್ಲ. ಸೂತಕ ಐತೇನೋ? ಲಿಂಗಾಚಾರಿಗಳಿಗೆ ಸೂತಕವಿಲ್ಲ. ಗುರು ಕಾರುಣ್ಯ ಕಟಾಕ್ಷದಲ್ಲಿ ಉತ್ಪತ್ತಿನಾದ ಅಜಾತಂಗೆ, ಗುರು ಕಾರುಣ್ಯ ಕಟಾಕ್ಷದಲ್ಲಿ ಉತ್ಪತ್ತನಾದ ಅಜಾತಂಗೆ. ನಾವ್ಯಾರು? ಅಜಾತರು. ನಾವ್ಯಾರು? ಈಗ ಹುಟ್ಟಿ ಬಂದವರಲ್ಲ, ಯಾವಾಗಲೂ ಇರೋರು. ಅಜಾತ. ಜಾತ ಅಂದ್ರೆ ಈಗ ಹುಟ್ಟಿ ಬರೋದು, ಬದುಕೋದು, ಸಾಯೋದು ಇಲ್ಲೇ. ನಾನು ಅನ್ನೋ ಚೈತನ್ಯಕ್ಕೆ ಸಾವೇ ಇಲ್ಲ, ಅದೇ ನಾನು. ಅದಕ್ಕೆ ನಾವು ಅಜಾತರು. ಗುರು ಕಾರುಣ್ಯ ಕಟಾಕ್ಷದಲ್ಲಿ ನೀನು ಅಜಾತ ಅಂತ ತಿಳ್ಕೊಂಡ ಮೇಲೆ ಅಲ್ಲಿ ಜಾತಿ ಸೂತಕ, ಜನನ ಸೂತಕ, ಪ್ರೇತ ಸೂತಕ, ರಜಸೂತಕ, ಉಚ್ಚಿಷ್ಟ ಸೂತಕ ಉಂಟೆಂಬವಂಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪ್ರಸಾದವಿಲ್ಲ, ಕೂಡಲ ಚನ್ನ ಸಂಗಮ ದೇವ.
ಇದೆಲ್ಲ ಚನ್ನಬಸವಣ್ಣ ನೀತಿ ಸಂಹಿತೆ ಲಿಂಗಾಚಾರಕ್ಕೆ ಕೊಡ್ತಾರೋ. ಈ ಕೋಡ್ ಕಂಡಕ್ಟ್ನಲ್ಲಿ ಕೆಳಗಡೆ ಬೇರೆ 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 ಕೊಡ್ತಾರಲ್ಲ, ಹಂಗ ಇವು. ಸೂತಕ ಇಲ್ಲ. ತಿಂಗಳಿಗೊಮ್ಮೆ ಜಳಕ ಮಾಡಿ ಲಿಂಗ ಪೂಜೆ ಮಾಡಂಗಿಲ್ಲ ಅನ್ನೋದು, ಮಗು ಹುಟ್ಟೈತೆ ಅಂತ ಲಿಂಗ ತೆಗೆದಿಡೋದು, ಯಾರೋ ಹೋಗ್ಯಾರ ಹೋಗ್ಯಾರ ಸೂತಕ್ಕೆ ಬಂದೈತಿ ಅಂತ ಲಿಂಗ ಪೂಜೆ ಮಾಡ್ಲದೆ ಕೆಲವರು ಪೂಜಾ ಮನೇನೆ ಬಂದ್ ಮಾಡ್ತಾರೆ. ಅದರಲ್ಲೂ ಬೆಂಗಳೂರು ಮೈಸೂರು ಕಡೆ ಯಾರು ಸತ್ರೆ ಹನ್ನೊಂದು ದಿನ ಪೂಜಾನೇ ಇಲ್ಲ, ದೀಪನೂ ಹಚ್ಚಲ್ಲ, ಹುಚ್ಚು ಮುಂಡ್ಯಾವು. ಏನ ಅರ್ಥ? ಯಾರೋ ಹೇಳಿದ ಮಾತು ಕೇಳ್ಕೊಂಡು ಯಾಕೆ ಹಿಂಗೆ ನಡ್ಕೊಳ್ಬೇಕು ನಾವು? ನಮಗೆ ಯಾವ ಸೂತಕ ಇಲ್ಲ, ಜಾತಿ ಸೂತಕ ಇಲ್ಲ, ಜನನ ಸೂತಕವಿಲ್ಲ, ಪ್ರೇತ ಸೂತಕವಿಲ್ಲ, ರಜ ಸೂತಕವಿಲ್ಲ, ಉಚ್ಚಿಷ್ಟ ಸೂತಕವಿಲ್ಲ. ಲಿಂಗವಂತ ಸದಾ ಶುಚಿ. ಜಳಕ ಮಾಡಿದ್ರ ಪೂಜೆ ಮಾಡ್ರಿ. ಮಗು ಹುಟ್ಟತಾ ಹುಟ್ಟಿದ ತಕ್ಷಣ ಲಿಂಗಕ್ಕೆ ಮುಟ್ಟಿಸಿ ಅದನ್ನು ಲಿಂಗ ಕಟ್ಟಿ ಆಮೇಲೆ ನೀವು ಲಿಂಗ ಪೂಜೆ ಲಿಂಗನ ನೆನೆದು ನಿಮ್ಮ ಜೀವನ ನಡೆಸ್ರಿ, ಯಾವ ಸೂತಕ ಇಲ್ಲ. ಇದು ಲಿಂಗಾಚಾರ. ಲಿಂಗಾಚಾರ ಅಂದರೆ ಇಷ್ಟು ನಿಖರವಾಗಿ ಲಿಂಗವನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಬಾಯ್ಪಾಟ್ ಮಾಡ್ಕೊಳ್ರಿ, ಬರೀ ಬಾಯ್ಪಾಟ್ ಮಾಡ್ಕೊಳ್ಬೇಡ್ರಿ, ಬೈ ಹಾರ್ಟ್ ಅದನ್ನು ಆಚರಿಸ್ರಿ. ಬಾಯ್ ಹಾರ್ಟ್ ಸುಲಭ, ಬಾಯ್ ಹಾರ್ಟ್ ಮಾಡ್ರಿ ಅಂತಾರೆ, ಬಾಯ್ ಹಾರ್ಟ್ ಮಾಡಬಾರ್ದ್ರಿ ವಚನ. ಬೈ ಹಾರ್ಟ್ ಆಚರಿಸ್ಬೇಕು, ಹೃದಯಪೂರ್ವಕವಾಗಿ ಆಚರಿಸ್ಬೇಕಾಗತ್ತೆ. ಇನ್ನು ಎರಡನೇ ಇದೆ ಸದಾಚಾರ. ಇಲ್ಲಿ ಲಿಂಗಾಚಾರ ಅಂದರೆ ಧಾರ್ಮಿಕ ಸಮತೆಯನ್ನು, ಆಧ್ಯಾತ್ಮಿಕತೆಯ ಸತ್ವವನ್ನು ಎತ್ತಿ ಹಿಡಿಯುವ ತತ್ವವಾಗಿದೆ. ಹೆಣ್ಣು ಗಂಡು ಅನ್ನೋ ಭೇದನೂ ಇಲ್ಲದೆ ಎಲ್ಲರೊಳಗೆ ಲಿಂಗ ಚೈತನ್ಯ ಇದೆ. ಇಡೀ ಸೃಷ್ಟಿ ಎಲ್ಲ ಮಾನವ ಕುಲದ ಮನುಷ್ಯನ ಅಂತರಂಗದಲ್ಲಿ ಆ ದೇವ ಬೆಳಗ್ಗೆ ಇದೆ ಅಂತ ತಿಳ್ಕೊಂಡು ನಡ್ಕೊಳ್ಳೋದೇನೆ ಲಿಂಗಾಚಾರ. ಇನ್ನು ಎರಡನೇದು ಸದಾಚಾರ. ಸತ್ ಆಚಾರ ಸದಾಚಾರ. ಸತ್ ಅಂದರೆ ದೇವನ ಇರುವಿಕೆಯಿಂದಲೇ ಎಲ್ಲ ಕ್ರಿಯೆಗಳು ಜರುಗುತ್ತಿದ್ದಾವೆ. ದೇವನ ಇರುವಿಕೆಯ ಅನುಗ್ರಹದಿಂದಲೇ ಎಲ್ಲವೂ ಜಗತ್ತಿನಲ್ಲಿ ಸಿಗ್ತಾ ಇದ್ದಾವೆ. ನಂದು ಅನ್ನೋದು ಏನೂ ಇಲ್ಲ, ನಾನು ಅನ್ನೋದು ಏನೂ ಇಲ್ಲ, ಎಲ್ಲವೂ ಅವನದೇ ಅದರದ್ದೇ ಆಗಿದೆ. ಆದ್ದರಿಂದ ಅದರದನ್ನು ಅದಕ್ಕೆ ಕೊಟ್ಟು ಆನಂದ ಪಡ್ತೀನಿ ಅಂಥೇಳಿ ಕಾಯಕ ದಾಸೋಹ ಸತ್ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ಸತ್ಯಶುದ್ಧವಾಗಿ ಅರ್ಪಿಸುವುದೇ ಸದಾಚಾರ. ಎರಡನೇದಿದು ಸತ್ಕಾಯಕ, ಸತ್ಯವರಿತ ಸತ್ಯಶುದ್ಧ ಕಾಯಕ. ಏನಾರ ಮಾಡಿ ಯಾರಿಗಾರ ತಲೆ ಮೇಲೆ ಕೈ ಇಟ್ಟು ಯಾರ್ದಾರು ಏನಾರ ಆಸ್ತಿ ಬರೆಸ್ಕೊಂಡು ಏನೆಲ್ಲ ಮಾಡಿ ತಂದು ದೇವ್ರ ತಲೆ ಮೇಲೆ ಕಿರೀಟ ಇಟ್ಟೆ ಅಂದ್ರೆ ಅದು ತಿರುಗುಬಾಣವಾಗಿ ಬರ್ತೈತೆ. ಎಲ್ಲಿದೆ ಯಾವ ತಲೆ ಮೇಲೆ ಏನು ಇಡವಾದಿಯಾ ನೀನು? ದೇವ್ರ ತಲೆ ಮೇಲೆ ಏನು ಇಡವನದ್ಯಾ? ನಿನ್ನ ತಲೆ ಮೇಲೆ ನಿನ್ನ ಕೈ ಇಟ್ಕೋ ಸಾಕು, ಅರಿವೈತೆ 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 ಅಂತ.
ಆದ್ರಿಂದ ಸತ್ಕಾಯಕ ಮಾಡು. ಕಾಯಕ ಇದು ದಾಸ್ಯ ಧರ್ಮವಲ್ಲ. ಯಾಕಂದ್ರೆ ಇಲ್ಲಿ ಸ್ವಾತಂತ್ರ್ಯವನ್ನು ಸಾರ್ತಾ ಇದ್ದಾರೆ. ಆರ್ಥಿಕ ಸ್ವಾತಂತ್ರ್ಯವನ್ನ, ವೈಯಕ್ತಿಕ ಸ್ವಾತಂತ್ರ್ಯವನ್ನ, ಸಾಮಾಜಿಕವಾದ ಒಂದು ಸಮಗ್ರತೆಯ ಉತ್ಥಾನಕ್ಕೆ, ಅದು ಉದ್ಧಾರಕ್ಕೆ, ವ್ಯಷ್ಟಿ ಸಮಷ್ಟಿಯ ಒಂದು ಸಮಗ್ರತಾ ಬೆಳವಣಿಗೆಗೆ ಬೇಕಾದ ಸತ್ತತ್ವ ಸಿದ್ಧಾಂತಕ್ಕೆ ಒಂದು ಸದಾಚಾರ ಅಂತ ಕರೀತಾರೆ. ಅದು ಆರ್ಥಿಕತೆಯನ್ನು, ನಮ್ಮ ಒಂದು ಸೌಲಭ್ಯಗಳನ್ನು, ಏನು ಬೇಕು ಅದನ್ನು ನಾನು ಪಡ್ಕೊಳ್ಳಿಕ್ಕೆ ಎಲ್ಲ ಇದೆ, ಎಷ್ಟು ಬೇಕು ಅಷ್ಟೇ ಪಡ್ಕೊಳ್ತೀನಿ, ಹೆಚ್ಚಿಂದಿದ್ರೆ ಅರ್ಪಿಸಿ ಆನಂದ ಪಡ್ತೀನಿ ಅಂಥೇಳಿ ಆ ಆನಂದದ ಅನುಭವಕ್ಕೆ ಎಡೆಯಾಗತಕ್ಕಂಥ ಕಾಯಕ ದಾಸೋಹ. ಲಿಂಗಾಯತ ಧರ್ಮದ ಎರಡು ಕಂಗಳು ಅಂದರೆ ಕಾಯಕ ದಾಸೋಹ. ಇಡೀ ಜಗತ್ತಿನ ಕಣ್ಣಾಗಬೇಕಿದು, ಜಗತ್ತಿನ ಜನಜೀವನದ ಕಣ್ಣು ಕಾಯಕ ದಾಸೋಹ. ನೋಡಲಿಕ್ಕೆ ಎರಡು ಕಣ್ಣು, ಇರೋ ದೃಷ್ಟಿ ಒಂದೇ. ಹಾಗೆ ಏನೂ ಬಚ್ಚಿಟ್ಟುಕೊಳ್ಳಾರ್ದೆ ಅದನ್ನು ಬಯಕೆಗೆ ಒಳಪಡಿಸಿ ದುರಾಸೆಯಿಂದ ಗ್ರಹಿಸಿ ಅದನ್ನು ಇಟ್ಕೊಂಡು ಅದನ್ನು ಕಾಪಾಡೋಕ್ಕೆ ಜೀವಮಾನೆಲ್ಲ ಕಳೀಲಾರ್ದೆ. ಮಾದಾರ ಧೋಳಯ್ಯನ್ನು ಶರಣರು ಬಹಳ ಸುಂದರವಾಗಿ ಹೇಳ್ತಾರೆ. ಕಾಯಕ ದಾಸೋಹ ಅನ್ನೋದು ಒಂದೇ ವಚನದಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಸತ್ಯಶುದ್ಧ ಕಾಯಕವ ಮಾಡಿ ತಂದು ವಂಚನೆ ಇಲ್ಲದೆ, ಇದೊಂದು ಶಬ್ದ ಬಹಳ ಮುಖ್ಯ. ಸತ್ಯಶುದ್ಧ ಕಾಯಕವ ಮಾಡಿ ತಂದು ವಂಚನೆಯಲ್ಲದೆ ಪ್ರಪಂಚ ಒಳಿತು ನಿತ್ಯ ಜಂಗಮಕ್ಕೆ ದಾಸೋಹ ಮಾಡುವ ಸದ್ಭಕ್ತನ ಹೃದಯದೊಳಗೆ ಅಚ್ಚೊತ್ತಿದಂತೆಪ್ಪ ನಮ್ಮ ಕಾಮಧೂಮ ಧೂಳೇಶ್ವರ ಲಿಂಗವು. ಎಲ್ಲಿ ಹೆಂಗರ್ತಾನ? ಅಚ್ಚು ಒತ್ತದಂಗ ಬಿಚ್ಚಾಕ ಬರಂಗಿಲ್ಲ. ಯಾವ ದೇವರಪ್ಪ ಅಂದರೆ ಕಾಮಧೂಮ. ನಾವು ದುಡಿತೀವಿ, ಮಸ್ತ್ ದುಡಿತೀವಿ. BASAVANNA ಹೇಳಾರ್ರಿ ಹೇಳಾರಲ್ರಿ, ಕಾಯಕವೇ ಕೈಲಾಸ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ದಾಸೋಹ ಇಲ್ಲ, ಏನಾರು ದುಡ್ದು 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 ಗಳಿಸು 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 ಕಾಯಕವೇ ಕೈಲಾಸ. ಯಾವಾಗಲೂ ದುಡ್ಡು ಎಣಿಸೋದೆ, ಫೋನ್ ಮ್ಯಾಗ ಕುಂಡ್ರೋದೆ. ಈ ಕಡೆ ಹೇಳ್ತಾರೆ ಫೋನ್ ಮ್ಯಾಗ ಕುಂತಾರ್ರಿ ಅಂತ. ಈಗ ಫೋನ್ ಮ್ಯಾಗ ಕುಂಡ್ರಲ್ಲ, ಫೋನ್ ಫೋನ್ ಕಿವಿಗೆ ಹಚ್ಕೊಂಡ್ಬಿಟ್ಟ ಇರ್ತಾರೆ. ಅದೇನಾತು ಇದೇನಾತು ಅದೆಟ್ಟಾತು ಇದಾತು ಬರೀ ಇದೆ. ಏನು ಮಾಡೋದದ? ಎಷ್ಟು ಗಳಸವದಿ, ಎಷ್ಟು ಮಾಡಿ ಏನು ಮಾಡವದಿಯ? ಗಳಿಸಬಾರ್ದು ಅಂತ ಹೇಳಲಿಲ್ಲ ಶರಣರು. ತನು ಬಳಲುವಂತೆ, ಮನ ಬಳಲುವಂತೆ, ಧನ ಬಳಲುವಂತೆ ಗಳಿಸ್ಬೇಕು. ತನು ಮನ ಧನ ಬಳಲದಂತೆ ಅರ್ಪಿಸಬೇಕು. ಅರ್ಪಿಸಿ ಆನಂದವನ್ನು ಪಡೆಯತಕ್ಕಂಥ ಕಾಮಧೂಮ ಧೂಳೇಶ್ವರ. ಶರಣರ ವಚನಾಂಕಿತದಲ್ಲೂ ಸತ್ಯವನ್ನು ಸಾರುವ, ತತ್ವವನ್ನು ಸಾರುವ, ಮಹಾಲಿಂಗದ ಇರುವಿಕೆಯನ್ನೇ ಸಾರುವ ಸಂದೇಶ ಇದೆ. ಬಹುವಿಧ ಬಯಕೆಗೆ ಒಳಗಾಗಿ ಜೀವನದಲ್ಲೆಲ್ಲ ಬರೀ ಚಿಂತೆಯ ಹೊಗೆ ತುಂಬ್ಕೋಬೇಡ. ಕಾಮವೆಂಬ ಬಯಕೆ ಎಂಬ ಧೂಮವನ್ನು ಧೂಳು ಮಾಡಿ ಬಿಸಾಕಿ ಬಿಡು. ಕಾಯಕ ದಾಸೋಹ ಮಾಡು, ವಂಚನೆಯಿಂದ ಅರ್ಪಿಸಿಬಿಡು.